ಕೆ ಎಚ್ ಮುನಿಯಪ್ಪಾಜಿ ಅವರನ್ನ ಆತ್ಮೀಯವಾಗಿ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೇವೆ. ಜಿಲ್ಲಾ ಸಚಿವರಿಂದ ಹೃದಯಪೂರ್ವಕವಾದಂತಹ ಸ್ವಾಗತವನ್ನ ಸನ್ಮಾನ್ಯ ಕೆ ಎಚ್ ಮುನಿಯಪ್ಪಾಜಿ ಅವರಿಗೆ ತಮ್ಮೆಲ್ಲರ ತಮ್ಮೆಲ್ಲರ ಆತ್ಮೀಯ ಆತ್ಮೀಯವಾದಂತಹ ಸ್ವಾಗತ. ಐದು ಗ್ಯಾರಂಟಿಗಳ ರೂವಾರಿಗಳು ಸಿದ್ದರಾಮಣ್ಣನವರ ಜೊತೆಯಾಗಿ ಕೆ ಎಸ್ ಮುನಿಯಪ್ಪಾಜಿ ಅವರಿಗೆ.
ಮಾನ್ಯ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವ ಕೆ ಎಸ್ ಮುನಿಯಪ್ಪ ಅವರಿಗೆ. ಜನ ಕುದುರೆ ಕೆ ಎಸ್ ಮುನಿಯಪ್ಪ ಅವರಿಗೆ. ಕಾಂಗ್ರೆಸ್ ಪಾರ್ಟಿ.
ವಿಚಾರಗಳ ವಿಚಾರವಾಗಿ ಇಂದು ನಾವಿಲ್ಲಿ ಸರ್ಕಾರದ ಮಹತ್ವಪೂರ್ಣವಾದ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಸಮಾವೇಶವನ್ನ ಹಮ್ಮಿಕೊಂಡಿರುವುದು ಸುದೈವ. ಅದರಲ್ಲೂ ಮೆಳೆಕೋಟೆ ಗ್ರಾಮದಲ್ಲಿ ನಾಲ್ಕೈದು ಪಂಚಾಯಿತಿಗಳ ವ್ಯಾಪ್ತಿಯಿಂದ ಎಲ್ಲ ಫಲಾನುಭವಿಗಳನ್ನು ಸೇರಿಸಿ ಈ ಒಂದು ವೇದಿಕೆಯಲ್ಲಿ ಆಯೋಜಿಸಿರುವುದು ನಮ್ಮೆಲ್ಲರ ಸುದೈವ ಅಂತ ಭಾವಿಸ್ತೇನೆ. ಮಧ್ಯದಲ್ಲಿ ತಮ್ಮಲ್ಲಿ ವಿನಂತಿ, ಪಂಚಾಯಿತಿಯ ಅಧ್ಯಕ್ಷರು ಉಪಾಧ್ಯಕ್ಷರುಗಳು ಮಾತ್ರ ವೇದಿಕೆಗೆ ಆಗಮಿಸಬೇಕು ಅಂತ ಕೇಳ್ಕೊಳ್ತಿದ್ದೀವಿ. ಯಾಕಂದ್ರೆ ವೇದಿಕೆಯಲ್ಲಿ ಗಣ್ಯರಿಗೆ ಮಾತ್ರ ಅವಕಾಶ ಇದೆ. ಎಲ್ಲರೂ ಸಹಕರಿಸಬೇಕು, ಎಲ್ಲರೂ ಆಸೀನರಾಗಬೇಕು. ನಿಮ್ಗಾಗಿ ಚೇರ್ಗಳನ್ನ ಹಾಕಿದ್ದಾರೆ. ದಯವಿಟ್ಟು ಈ ಒಂದು ಕಾರ್ಯಕ್ರಮದ ಮೊದಲಿಗೆ ನಮ್ಮೆಲ್ಲರ ಒಂದು ಸಮಸ್ಯೆಗಳಿಗೆ ಸ್ಪಂದಿಸಿ ಸಹಕಾರ ನೀಡಲಿ ಎಂಬುದು ನಮ್ಮೆಲ್ಲರ ಆಶಯವಾಗಿದೆ. ಇಂತಹ ಮುತ್ಸದ್ದಿಗಳು, ಉತ್ತಮ ರಾಜಕಾರಣಿಗಳು ನಮಗೆ ಸಿಕ್ಕಿರುವುದು ಸುದೈವ. ಇವತ್ತು ನಮ್ಮ ಗ್ರಾಮಕ್ಕೆ ಬಂದಿದ್ದಾರೆ. ಅವರಿಗೆ ನಮ್ಮ ಗ್ರಾಮದ ಎಲ್ಲ ಬಂಧು ಭಗನೀಯರ ಮೂಲಕ ಆತ್ಮೀಯ ಸ್ವಾಗತವನ್ನು ಮತ್ತೊಮ್ಮೆ ನಾವು ಕೊಡ್ತಾ ಇದ್ದೇವೆ.
ತಮಗೆಲ್ಲರಿಗೂ ಗೊತ್ತಿರೋ ರೀತಿಯಲ್ಲಿ ಘನ ಕರ್ನಾಟಕ ಸರ್ಕಾರ ಈ ಒಂದು ರಾಜ್ಯದ ಕಡು ಬಡವರಿಗೂ ಕೂಡ ಯೋಜನೆಯನ್ನ ನೀಡಬೇಕು, ಎಲ್ಲ ಫಲಾನುಭವಿಗಳು ಕೂಡ ಒಳಗೊಳ್ಳುವಂತಹ ರೀತಿಯಲ್ಲಿ ಹಾಗೂ ಎಲ್ಲ ಸಾಮಾನ್ಯ ಜನರಿಗೂ ಕೂಡ ಕೂಡ ಶಕ್ತಿಯನ್ನ ತುಂಬಬೇಕು ಅಂತಕ್ಕಂಥ ಉದ್ದೇಶದಿಂದ ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿತ್ತು. ಘೋಷಣೆ ಮಾಡಿದ್ದಂತೆ ಅಂದ್ರೆ ನುಡಿದಂತೆ ನಡೆದಿದೆ ಅಂತ ಹೇಳ್ಬಿಟ್ಟು ಹೇಳ್ಬೇಕು ಅಂತ ಹೇಳಿದ್ರೆ ಎಲ್ಲ ಐದು ಗ್ಯಾರಂಟಿಗಳನ್ನ ಇವತ್ತು ಜಾರಿಗೆ ತಂದಿದೆ. ಅಂತಹ ಒಂದು ಯೋಜನೆಗಳ ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದು ಶಕ್ತಿ ಯೋಜನೆ. ತಾವೆಲ್ಲರೂ ಇಲ್ಲಿ ಬಂದಿದ್ದೀರಾ, ತಮ್ಗೆಲ್ರಿಗೂ ಕೂಡ ಶಕ್ತಿಯನ್ನು ತುಂಬಿರ್ತಕ್ಕಂಥದ್ದು. ತಾವು ಕರ್ನಾಟಕ ಸರ್ಕಾರದ ಬಸ್ಸುಗಳಲ್ಲಿ ಎಲ್ಲಿ ಬೇಕಾದ್ರೂ ಕೂಡ ಕರ್ನಾಟಕದಲ್ಲಿ ಉಚಿತವಾಗಿ ಪ್ರಯಾಣ ಮಾಡಬಹುದು. ಅದು ಎಲ್ಲ ಮಹಿಳೆಯರು ಕೂಡ ಈ ಒಂದು ಯೋಜನೆಯ ಲಾಭವನ್ನ ಪಡೆದಿದ್ದೀರಿ. ಎರಡನೇದು ಅನ್ನಭಾಗ್ಯ.
ಹಸಿದವನಿಗೆ ಗೊತ್ತು ಅನ್ನದ ಮಹತ್ವ. ಈ ನಿಟ್ಟಿನಲ್ಲಿ ಹಸಿದಿರ್ತಕ್ಕಂತಹ ಜನರ ಬವಣೆಯನ್ನು ಗೊತ್ತಿದ್ದು ಸ್ವತಃ ಅನುಭವಿಸಿದ್ದಿರ್ತಕ್ಕಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಸನ್ಮಾನ್ಯ ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವರ ಒಂದು ನೇತೃತ್ವದಲ್ಲಿ ಎಲ್ಲ ಕರ್ನಾಟಕ ಸರ್ ಕರ್ನಾಟಕದ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಬಿ ಪಿ ಎಲ್ ಕುಟುಂಬಗಳಿಗೆ ಇಂದು ಉಚಿತವಾಗಿರ್ತಕ್ಕಂಥ ಅಕ್ಕಿಯನ್ನು ಕೊಡ್ತಾ ಇರ್ತಕ್ಕಂಥ ಯೋಜನೆಯನ್ನು ತಂದಿದ್ದಾರೆ. ಅದರ ಜೊತೆಗೆ ಮತ್ತೊಂದು ಮುಖ್ಯ ಬಹು ಮುಖ್ಯವಾಗಿರ್ತಕ್ಕಂಥ ಯೋಜನೆ ಗೃಹಲಕ್ಷ್ಮಿ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಪ್ರತಿಯೊಂದು ಕುಟುಂಬದ ಯಜಮಾನಿಗೆ ಎರಡು ಸಾವಿರ ರೂಪಾಯಿಗಳನ್ನ ತಮ್ಮ ಖಾತೆಗೆ ಪ್ರತಿ ತಿಂಗಳು ಹಾಕ್ತಕ್ಕಂಥ ಯೋಜನೆ ಜಾರಿಗೆ ಬಂದಿದೆ. ಇದರಲ್ಲಿ ನಮ್ಮ ತಾಲೂಕಿನಲ್ಲಿ ಅರವತ್ತು ಸಾವಿರದ ಮುನ್ನೂರ ಹದಿನಾಲ್ಕು ಜನ ಯಜಮಾನಿಯರು ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿಗಳನ್ನ ಪಡೀತಾ ಇದ್ದಾರೆ. ಮೊದಲಿಗೆ ನೀವು ಮನೆಯಲ್ಲಿ ಸುಮ್ಮನೆ ಯಜಮಾನಿ ಅಂತ ಹೇಳ್ತಿದ್ರು, ಆದ್ರೆ ಯಜಮಾನರೆಲ್ಲ ನೋಡ್ಕೊಳ್ತಿದ್ರು. ಆದ್ರೆ ನಿಜವಾದ ಯಜಮಾನಿ ನೀವು ಯಾವಾಗ ಆಗಿದ್ದೀರಾ? ಈಗ ಆಗಿದ್ದೀರಾ. ಈಗ ಯಜಮಾನರು ಸುಮ್ಮನೆ ಅಲ್ವಾ? ಆದ್ರಿಂದ ನಿಜವಾಗ್ಲೂ ಕೂಡ ನಿಮ್ಮ ಒಂದು ಕೈಯನ್ನ ಬಲಪಡಿಸ್ತಕ್ಕಂಥ ಒಂದು ಕೆಲಸವನ್ನ ಇದು ನಮ್ಮ ಸರ್ಕಾರ ಇಂದು ಮಾಡಿದೆ. ಅದರ ಜೊತೆಗೆ ಇನ್ನೊಂದು ಮುಖ್ಯವಾಗಿರ್ತಕ್ಕಂಥ ಯೋಜನೆ ಗೃಹ ಜ್ಯೋತಿ. ಪ್ರತಿ ಕರ್ನಾಟಕದಲ್ಲಿರ್ತಕ್ಕಂತಹ ಮನೆಯವರು ಕೂಡ ಇನ್ನೂರು ಯೂನಿಟ್ಗಿಂತ ಕಡಿಮೆ ಯಾರು ಬಳಕೆಯನ್ನು ಮಾಡ್ತಿದ್ದಾರೆ ಅಂಥವ್ರಿಗೆಲ್ರಿಗೂ ಕೂಡ ಉಚಿತವಾಗಿರ್ತಕ್ಕಂತಹ ವಿದ್ಯುತ್ ವಿದ್ಯುತ್ ಅನ್ನ ಸರಬರಾಜು ಮಾಡ್ತಾ ಇದ್ದಾರೆ. ಆದ್ರಿಂದ ಬಹುತೇಕ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಸುಮಾರು ಎಪ್ಪತ್ತಾರು ಸಾವಿರ ಮನೆಗಳಿಗೆ ಇಂದು ಉಚಿತವಾಗಿ ವಿದ್ಯುತ್ತನ್ನ ಪ್ರತಿ ತಿಂಗಳು ಕೂಡ ಸರ್ಕಾರ ಕೊಡ್ತಾ ಇದೆ. ಅದರ ಜೊತೆಗೆ ಈಗ ಮತ್ತೊಂದು ಪ್ರಮುಖವಾಗಿರ್ತಕ್ಕಂಥ ಯೋಜನೆ ವಿದ್ಯಾರ್ಥಿಗಳನ್ನ ಗಮನದಲ್ಲಿಟ್ಕೊಂಡು, ಅಂದ್ರೆ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳನ್ನ ಗಮನದಲ್ಲಿಟ್ಕೊಂಡು ಯುವ ನಿಧಿ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ಜಾರಿ ಮಾಡಿದೆ. ಯುವ ನಿಧಿನಲ್ಲಿ ಪದವಿಯನ್ನ ಪೂರೈಸಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಮೂರು ಸಾವಿರ ರೂಪಾಯಿಗಳನ್ನ, ಡಿಪ್ಲೊಮಾ ಮಾಡಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಸಾವಿರದ ಐನೂರು ರೂಪಾಯಿಗಳ ಪ್ರೋತ್ಸಾಹಧನವನ್ನ ಇವತ್ತು ಸರ್ಕಾರ ಕೊಡ್ತಾ ಇದೆ. ಅಂದ್ರೆ ಬಹುಶಃ ಈ ಒಂದು ಯೋಜನೆಗಳಲ್ಲಿ ಕರ್ನಾಟಕದ ಒಟ್ಟು ಜನಸಂಖ್ಯೆಯಲ್ಲಿ ಸುಮಾರು ತೊಂಬತ್ತು ಪರ್ಸೆಂಟ್ ಜನ ಎಲ್ಲ ಯೋಜನೆಗಳಲ್ಲಿ ಇವತ್ತು ಸಮೇತ ಕವರ್ ಆಗಿದ್ದಾರೆ. ಅಂದ್ರೆ ಎಲ್ಲ ಜನರನ್ನು ಕೂಡ ಗಮನದಲ್ಲಿಟ್ಕೊಂಡು ಎಲ್ಲರಿಗೂ ಕೂಡ ಸಮಾನವಾಗಿರ್ತಕ್ಕಂಥ ಅವಕಾಶವನ್ನು ಕೊಡಬೇಕು, ಆರ್ಥಿಕವಾಗಿರ್ತಕ್ಕಂಥ ಚೈತನ್ಯ ತುಂಬಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಐದು ಗ್ಯಾರಂಟಿ ಯೋಜನೆಗಳನ್ನ ಸರ್ಕಾರ ಇಂದು ಅತ್ಯಂತ ಯಶಸ್ವಿಯಾಗಿ ಜಾರಿಗೊಳಿಸಿದೆ. ಈ ಒಂದು ನಿಟ್ಟಿನಲ್ಲಿ ಏನು ಫಲಾನುಭವಿಗಳು ತಾವೆಲ್ಲರೂ ಇದ್ದೀರಾ, ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥದ್ದು ಸಂಭ್ರಮಾಚರಣೆಗಾಗಿ. ಅಂದ್ರೆ ಈ ಒಂದು ಯೋಜನೆಯಲ್ಲಿ ತಾವೆಲ್ಲರೂ ಕೂಡ ಏನಿವತ್ತು ಒಳಗೊಂಡು ಇದರ ಲಾಭವನ್ನು ಪಡಿತಾ ಇದ್ದೀರಾ, ಇದು ನಿಜವಾಗ್ಲೂ ಕೂಡ ಒಂದು ಹಬ್ಬ. ಸಾಹೇಬರು ಬಂದ ತಕ್ಷಣ ಹೇಳ್ತಿದ್ರು, ಮಾನ್ಯ ಸಚಿವರು ಬಂದ ತಕ್ಷಣ ಈ ಜನಗಳನ್ನೆಲ್ಲ ತಮ್ಮನ್ನೆಲ್ಲ ನೋಡ್ಬಿಟ್ಟು ಹೇಳ್ತಿದ್ರು, ಏನಪ್ಪ ಇದು ಫಲಾನುಭವಿಗಳ ಸಮಾವೇಶನೋ ಫಲಾನುಭವಿಗಳ ಸಂಭ್ರಮಾಚರಣೆನೋ ಅಂತ ಹೇಳ್ಬಿಟ್ಟು ಸಾಹೇಬರು ತುಂಬಾ ಸಂತೋಷದಿಂದ ಹೇಳ್ತಾ ಇದ್ರು. ಈ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಇವತ್ತು ತೂಬಗೆರೆ ಹೋಬಳಿಯಲ್ಲಿ ಅತ್ಯಂತ ಯಶಸ್ವಿಯಾಗಿದೆ. ಇದು ಬಡವರ ಕಾರ್ಯಕ್ರಮ, ಎಲ್ಲ ಮಹಿಳೆಯರಿಗೂ ಕೂಡ ಸಬಲೀಕರಣವನ್ನು ಮಾಡ್ತಕ್ಕಂಥ ಒಂದು ಉತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮಗಳು, ಎಲ್ಲ ಯೋಜನೆಗಳ ಲಾಭವನ್ನು ತಾವೆಲ್ಲರೂ ಪಡೀತಾ ಇದ್ದೀರಾ. ಇದರ ಮೂಲಕ ತಮ್ಮ ಸರ್ವತೋಮುಖವಾಗಿರ್ತಕ್ಕಂತಹ ಒಂದು ಅಭಿವೃದ್ಧಿ ಆಗ್ಬೇಕು. ಆ ಒಂದು ನಿಟ್ಟಿನಲ್ಲಿ ಒಬ್ಬ ಮಹನೀಯರು ಹೇಳ್ತಾರೆ, ಹಸಿದವನು ಹಸಿದವನಿಗೆ ಗೊತ್ತಾದ್ರೆ ಒಂದು ಇದು ಅಂತ ಹೇಳ್ಬಿಟ್ಟು, ಅಂದ್ರೆ ಖಾಲಿ ಹೊಟ್ಟೆ ಖಾಲಿ ಜೇಬು ಎಲ್ಲಕ್ಕಿಂತ ಮುಖ್ಯವಾಗಿರ್ತಕ್ಕಂಥ ಪಾಠವನ್ನು ಕಲಿಸ್ತದೆ. ಖಾಲಿ ಹೊಟ್ಟೆ ಖಾಲಿ ಜೇಬು. ಆ ಒಂದು ನಿಟ್ಟಿನಲ್ಲಿ ಹೊಟ್ಟೆಯನ್ನು ಕೂಡ ತುಂಬಿಸ್ತಕ್ಕಂತಹ, ತಮ್ಮ ಜೇಬನ್ನು ಕೂಡ ತುಂಬಿಸಿ ತಮಗೆ ಶಕ್ತಿಯನ್ನು ನೀಡಿರ್ತಕ್ಕಂಥ ಯೋಜನೆಗಳು ಈ ಒಂದು ಐದು ಗ್ಯಾರಂಟಿ ಯೋಜನೆಗಳು. ಈ ನಿಟ್ಟಿನಲ್ಲಿ ಈ ಒಂದು ಐದು ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳು ತಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸರ್ಕಾರದ ಯೋಜನೆಗಳ ಫಲಾನುಭವಿಗಳಾಗಿದ್ದೀರಾ. ತಮ್ಗೆಲ್ರಿಗೂ ಕೂಡ ನಾನು ಮತ್ತೊಮ್ಮೆ ವಂದಿಸ್ತಾ ಈ ಒಂದು ಯೋಜನೆಗಳನ್ನು ಜಾರಿಗೆ ತಂದಿರ್ತಕ್ಕಂತಹ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಸನ್ಮಾನ್ಯ ಸಚಿವರಿಗೆ ಮತ್ತೊಮ್ಮೆ ನಾನು ಅನಂತ ಅನಂತ ಧನ್ಯವಾದಗಳು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬ್ಲಾಕ್ ಅಧ್ಯಕ್ಷರಾದಂತಹ ರಂಗಪ್ಪಣ್ಣ ಹಾದಿಯಾಗಿ, ಎಲ್ಲ ನಾಯಕರ ಹಾದಿಯಾಗಿ, ಎಸ್ ಆರ್ ಮುನಿರಾಜ್ ಅವರ ಹಾದಿಯಾಗಿ, ಎಲ್ಲರೂ ಸಹ ಚಿದಾನಂದಣ್ಣವರ ಹಾದಿಯಾಗಿ ಬೃಹತ್ ಗಾತ್ರದ ಮಾಲಾರ್ಪಣೆ ಮಾನ್ಯ ಸಚಿವರಿಗೆ ಬೃಹತ್ ಗಾತ್ರದ ಮಾಲಾರ್ಪಣೆ. ಬ್ಲಾಕ್ ಅಧ್ಯಕ್ಷರಾದಂತಹ ರಂಗಪ್ಪನವರು, ಚಿದಾನಂದಣ್ಣವರು, ಎಸ್ ಆರ್ ಮುನಿರಾಜ್ ಅವರ ನಾಯಕತ್ವದಲ್ಲಿ ಮಾನ್ಯ ಸಚಿವರಿಗೆ ಬೃಹತ್ ಗಾತ್ರದ ಮಾಲಾರ್ಪಣೆ. ಎಲ್ಲರೂ ಚಪ್ಪಾಳೆ ಚಪ್ಪಾಳೆ ಬರಲಿ, ದಯಮಾಡಿ ಚಪ್ಪಾಳೆ ಬರಲಿ ಎಲ್ಲರೂ. ಇದೇ ಅವರಿಗೆ ಸ್ಫೂರ್ತಿ. ಯಡ್ಗಾನಹಳ್ಳಿ ಗ್ರಾಮಸ್ಥರಿಂದ ಕಾರ್ಯನಿರ್ವಹಿಸಿದಂತಹ ಸನ್ಮಾನ್ಯ ಸಚಿವರಿಗೆ ಪುಷ್ಪಮಾಲೆಯೊಂದಿಗೆ ಗೆಡ್ಗಾನಹಳ್ಳಿ ಗ್ರಾಮಸ್ಥರು ಮುರಳಿ ಅವರ ನಾಯಕತ್ವದಲ್ಲಿ ಚಪ್ಪಾಳೆಯೊಂದಿಗೆ ದಯಮಾಡಿ ಚಪ್ಪಾಳೆ ಬರಲಿ. ನಿಮ್ಮ ಚಪ್ಪಾಳೆಯೇ ನಮಗೆ ಸ್ಫೂರ್ತಿ. ದಯಮಾಡಿ ಶಿವ ಅವ್ರು ದಾರಿ ಮಾಡ್ಕೊಡೋ.
ಕಾಂಗ್ರೆಸ್ ಸರ್ಕಾರ ಏನು ಐದು ಗ್ಯಾರಂಟಿಗಳನ್ನು ಕೊಟ್ಟಿತ್ತು, ಈ ಐದು ಗ್ಯಾರಂಟಿಗಳನ್ನು ಪೂರೈಸಿ ಈ ಒಂದು ಸಮಾರೋಪ ಬ ಇದು ಸಭೆಯನ್ನು ಏನು ಹಮ್ಮಿಕೊಂಡಿದ್ದಾರೆ. ಇಲ್ಲಿ ನುಡಿದಂತೆ ಏನಿದೆ ಐದು ಗ್ಯಾರಂಟಿಗಳನ್ನು ಕೊಟ್ಟು ಎಲ್ಲರಿಗೂ ಜನಗಳಿಗೆ ಒಳ್ಳೆಯದಾಗಂತ ಕೆಲಸ ಮಾಡಿದ್ದಾರೆ. ಹಾಗೆಯೇ ನಮ್ಮ ಬಡವರ್ಗದವರಿಗೆ, ಮಧ್ಯಮ ವರ್ಗದವರಿಗೆ ಹಾಗೂ ಎಲ್ಲ ವರ್ಗದ ಜನರಿಗೆ ಒಳ್ಳೆ ಒಳ್ಳೆಯದ ಒಳ್ಳೆಯದಾಗಂತ ಕೆಲಸ ಮಾಡಿ ಒಳ್ಳೆ ಕಡೆ ಒಳ್ಳೆ ನಡತೆಗಳ ಒಳ್ಳೆ ಒಂದು ಇದನ್ನು ಕೊಟ್ಟಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ಆ ಸರ್ಕಾರಕ್ಕೆ ಮತ್ತು ನಮ್ಮ ಶಾಸಕರಿಗೆ ಮನಸ್ಪೂರ್ವಕವಾದಂಥ ನಮಸ್ಕಾರಗಳನ್ನು ಮಾಡ್ತೇವೆ. ಮತ್ತು ಇನ್ನೊಂದು ಹೇಳ್ಬೇಕು ಅಂದರೆ, ನಮ್ಮ ಮುನಿಯಪ್ಪ ಅಪ್ಪಾಜಿಯವರು ಸಿಕ್ಕಿರೋದೇನು ಅಂತಂದರೆ, ಸುಮಾರು ಐವತ್ತು ವರ್ಷಗಳ ಕಾಲ ಸುದೀರ್ಘವಾದ ರಾಜಕಾರಣವನ್ನು ಮಾಡ್ಕೊಂಡು ಬಂದಂಥ ಮಹಾ ಮೇಧಾವಿ ಮತ್ತು ಮಹಾ ಚತುರ ಹಾಗೂ ಸಾಮಾಜಿಕ ಕಳಕಳಿ ಇಟ್ಕೊಂಡು ಯಾವುದೇ ಇದಿಲ್ಲದೆ ಈ ಸಮಾಜಕ್ಕಾಗಿ, ಈ ಜನಕ್ಕಾಗಿ, ಬರೀ ಈ ಕ್ಷೇತ್ರಕ್ಕಲ್ಲ, ಈ ದೇಶಕ್ಕಾಗಿ ದೇಶದ ಇದು ಸಚಿವರಾಗಿ ಕೆಲಸ ಮಾಡುವಂತ ಇದ್ದಾರೆ. ಹಾಗಾಗಿ ನಮ್ಗೆ ಅವರು ಒಬ್ಬ ಸಚಿವರಾಗಿ ಸಿಕ್ಕಿರೋದು ನಮ್ಮೆಲ್ಲರ ನಿಮ್ಮೆಲ್ಲರ ಪುಣ್ಯ. ನಾವು ಒಂದೇ ಕೇಳ್ಕೊಳ್ಳೋದು ಏನಪ್ಪ ಅಂದರೆ, ಈ ದೇವನಹಳ್ಳಿ ತಾಲೂಕಲ್ಲಿ ನಮ್ಮ ಹೋಬಳಿ ಏನಿದೆ ಒಂದು ಅಭಿವೃದ್ಧಿಹೀನ ಪಂಚಾಯತಿ ಆಗಿದೆ. ಈಗೇನು ಸಚಿವರಾಗಿ ಶಾಸಕರಾಗಿದ್ದಾರೆ, ದಯವಿಟ್ಟು ನಮ್ಮ ಎಲ್ಲ ಜನಗಳ ಒಂದು ಸಮಸ್ಯೆಗಳಿಗೆ ಸ್ಪಂದಿಸಿ ನಮ್ಮ ಏನಿದು ಮೂಲಭೂತ ಅವಶ್ಯಕತೆಗಳು ಇದ್ದಾವೆ ಅವನ್ನೆಲ್ಲ ಪೂರೈಕೆ ಮಾಡಿಕೊಡ್ತಾರೆ ಅನ್ನೋ ಒಂದು ನಂಬಿಕೆ ಭರವಸೆಗಳ ಮೇಲೆ ಒಂದು ಇದನ್ನು ಮಾಡ್ತಾ ಅವರೆಲ್ಲರಿಗೂ ಹೊಂದಿಸಿ ನಮ್ಮ ಎರಡು ಮಾತುಗಳನ್ನು ಮುಗಿಸ್ತೀನಿ.
ನಮ್ಮನ್ನ ದೊಡ್ಡಬಳ್ಳಾಪುರ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಸೇರ್ಸೋರೆ, ಅದು ಹಾಲಿಲ್ಲ. ಅಲ್ಲಿ ಬೈಯಪ್ಪ ವಿಧಾನಸಭಾ ನಮ್ಮ ಇದಕ್ಕೆ ಸೇರಿಸ್ಕೊಂಡ್ರೆ ನಮ್ಮನ್ನ ಬೈಯಪ್ಪ ಇದಕ್ಕೆ ಅಟ್ಲೀಸ್ಟ್ ನಮ್ಗೆ ನಮ್ಮ ಹೋಬ್ಳಿಗೆ ಅಷ್ಟೋ ಇಷ್ಟೋ ಅನುದಾನ ಸಿಗ್ತದೆ. ಕೆರೆ ಅಭಿವೃದ್ಧಿ, ರಸ್ತೆ ಅಭಿವೃದ್ಧಿ. ನಾವು ದೊಡ್ಡಬಳ್ಳಾಪುರ ಕ್ಷೇತ್ರಕ್ಕೆ ಮತ ಹಾಕೋದಿಲ್ಲ. ನಾವು ಮತ ಹಾಕೋದು ಯಾರಿಗೆ? ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ. ಮತ ಮಾತ್ರ ನಮ್ಮ ಕ್ಷೇತ್ರದ ಬೇಕು, ನಮಗೆ ಬೈಯಪ್ಪ ಅನುದಾನ ಮಾತ್ರ ಕೊಡಲ್ಲ. ದಯಮಾಡಿ ಇದ್ರ ಬಗ್ಗೆ ನಮ್ಮ ಸಚಿವರು ಗಮನ ಹರಿಸಿ ದಯಮಾಡಿ ಅದನ್ನ ನಮ್ಮನ್ನ ಬೈಯಪ್ಪ ವ್ಯಾಪ್ತಿಗೆ ಸೇರಿಸ್ಕೊಡ್ಬೇಕು, ಅಭಿವೃದ್ಧಿಗೆ ಅನುಕೂಲ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ, ಹಾಗೇನೆ ಇನ್ನೊಂದು ವಿಚಾರ ಮಾತಾಡ್ಬೋದೋ ಮಾತಾಡ್ಬಾರ್ದಾದ್ರೆ ಹೇಳ್ಬಿಡ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೆ ಮೆಟ್ರೋ ಕಾಮಗಾರಿ ತಂದಿದ್ದಾರೆ ದೇವನಹಳ್ಳಿ ಕ್ಷೇತ್ರಕ್ಕೆ, ಅಭಿವೃದ್ಧಿ ಆಗ್ತದೆ, ಅದು ವಿಚಾರ ಇಲ್ಲ. ಆದ್ರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಹೊಸಕೋಟೆಯಿಂದ ಬಚ್ಚೇಗೌಡರು ಕನಿಷ್ಠ ಹತ್ತು ವರ್ಷ ಸಚಿವರಾಗಿದ್ರು, ಜಾಲಪ್ಪ ಸಾಹೇಬ್ರು ಹತ್ತು ವರ್ಷ ಹದಿನೈದು ವರ್ಷ ಸಚಿವರಾಗಿದ್ರು, ನೆಲಮಂಗಲದಲ್ಲಿ ಅಂಜನಮೂರ್ತಿ ಅವರು ಸಚಿವರಾಗಿದ್ರು. ಅಭಿವೃದ್ಧಿ ಆಗ್ಬೇಕು ಅಂತಂದ್ರೆ ಇವತ್ತು ದೇವನಹಳ್ಳಿಗೆ ಸಚಿವರಾಗೋರೆ. ಕಾಂಗ್ರೆಸ್ ಸರ್ಕಾರ ಸ್ಥಿರವಾದ ಸರ್ಕಾರ ಐದು ವರ್ಷ ಇರ್ತದೆ, ಐದು ವರ್ಷನೂ ಕೂಡ ತಾವು ನಮ್ಗೆ ಸಚಿವರಾಗೆ ಮುಂದುವರಿಬೇಕು. ಯಾವುದೇ ಕಾರಣಕ್ಕೆ ತಾವುಗಳು ಎಂ ಪಿ ಆಗಿ ಕಂಟೆಸ್ಟ್ ಮಾಡಬೇಡ್ರಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ಅವಕಾಶ ಕೊಟ್ಟಂತ ಸಭಿಕರಿಗೆ, ಅಧ್ಯಕ್ಷರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಕರ್ನಾಟಕ, ಜೈ ಭಾರತ್.
ಶ್ರೀಧರ್ಗೆ ಧನ್ಯವಾದಗಳು ಹೇಳ್ತಾ ಬ್ಲಾಕ್ ಅಧ್ಯಕ್ಷರಾದಂಥ ಶ್ರೀಯುತ ರಂಗಪ್ಪನವರು ಏನಾದರೂ ಮಾತಾ ಮಾತುಗಳನ್ನು ಆಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.
ಫಲಾನುಭವಿಗಳು ಯೋಜನೆಯನ್ನ ಉಪಯೋಗಕ್ಕೆ ತೆಗೆದುಕೊಂಡು ಯಾವ ಯಾರಿಗೇನಾದ್ರೂ ಏನಾದ್ರೂ ನಿಮ್ಮೆಲ್ಲರ ತಂದೆ ಸಮಾನವಂತ ಮುನಿಯಪ್ಪನವರೇ ಕಾರಣ. ಕಾರಣ ಏನಂದ್ರೆ ನಾವು ಕೂಡ ಎಂ ಎಲ್ ಎ ಇಲ್ಲದೆ ತಾವೆಲ್ಲರೂ ಒಂದು ಒಂದು ಅಭಿಮಾನದಿಂದ ಸರ್ಕಾರಕ್ಕೆ ಬೆಂಬಲ ಕೊಡಬೇಕು.
ಕೂಡ ಜೊತೆಗೆ ಅವರು ಲೋ ಈಗ ತಾನೇ ಅರವಿಂದ್ ಅವರು ಹೇಳಿದ್ರು ಲೋಕಸಭೆಗೆ ಹೋಗ್ತಾರೆ ಅಂತ. ಅವ್ರೇನಾದ್ರೂ ಲೋಕಸಭೆಗೆ ಹೋಗಿದ್ದೆ ಆದ್ರೆ ನಾವು ಈ ಹೋಬಳಿಯಿಂದ ನಾವು ರಾಜಕೀಯ ನಿವೃತ್ತಿ ಹೊಂದ್ತೀವಿ. ಯಾಕಂದ್ರೆ ನಮಗಿಂತ ಮಂತ್ರಿ ಕೂಡ ನಮ್ಗೆ ಸಿಗಲ್ಲ, ಇನ್ನು ಮುಂದೆ ಎಂದು ಸಿಗೋದು ಇಲ್ಲ ಅಂತ ಹೇಳ್ತಾ ಇವತ್ತಿನ ದಿವಸ ಈ ಒಂದು ಒಳ್ಳೆ ಹಬ್ಬದ ವಾತಾವರಣ ಸಮಾರಂಭದ ಏರ್ಪಡಿಸಿದ್ದಕ್ಕೆ ಸರ್ಕಾರಿ ಅಧಿಕಾರಿಗಳಿರ್ಬೋದು, ನಮ್ಮ ರಾಜಕೀಯ ಬಂಧುಗಳಿರ್ಬೋದು, ಎಲ್ಲ ಕಾಂಗ್ರೆಸ್ ಪಕ್ಷದ ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರಿರ್ಬೋದು, ಎಲ್ಲ ನಮ್ಮ ಹೋಬಳಿಯ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು, ಸದಸ್ಯರು, ಎಲ್ಲ ಸಾರ್ವಜನಿಕರು, ಎಲ್ಲ ವಿವಿಧ ಘಟಕಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಸಹಕಾರ ನೀಡಿದ್ದಕ್ಕೆ, ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೆ ತಮ್ಮೆಲ್ಲರಿಗೂ ನಾನು ಚಿರಋಣಿಯಾಗಿ ನನ್ನ ಮಾತನ್ನು ನಿಮ್ಮ ನಮ್ಮ ಮುಗಿಸ್.
ಮೂರ್ತಿಯವರೇ, ಹೆಗ್ಗಡಹಳ್ಳಿ ಪಂಚಾಯತಿ ಗ್ರಾಮ ಅಧ್ಯಕ್ಷರೇ ಮತ್ತು ವೇದಿಕೆ ಬಂದಿರುವ ಎಲ್ಲ ನಮ್ಮ ಪಕ್ಷದ ಮುಖಂಡರೇ, ಸಮಯ ಅಭಾವ ಇದೆ, ಹೆಸರು ಹೇಳಕ್ ಆಗ್ತಾ ಇಲ್ಲ. ನನ್ನ ಅಕ್ಕ ತಂಗಿದಿರು ಬೆಳಗ್ಗೆ ಒಂಬತ್ತುವರೆ ಹತ್ತು ಗಂಟೆಯಿಂದ ಕಾಯ್ತಾ ಇದ್ದಾರೆ. ದೇವರು ನಿಮಗೆ ಒಳ್ಳೇದು ಮಾಡಲಿ, ಹೆಣ್ಮಕ್ಳ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ನಾನು ಕೇಳಿಕೊಂಡು, ಏನು ನಮ್ಮ ಸಿದ್ದರಾಮಣ್ಣ ಸರ್ಕಾರ ನುಡಿದಂತೆ ನಡೆದ ಸಿದ್ದರಾಮಣ್ಣ ಸರ್ಕಾರ ಮತ್ತು ಡಿ ಕೆ ಶಿವಕುಮಾರ್ ಉಪ ಮುಖ್ಯಮಂತ್ರಿಗಳು, ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಮಂತ್ರಿಗಳು ಸಿಕ್ಕಿರೋದು ನಮಗೆ ನಮ್ಮ ಪೂರ್ವ ಜನ್ಮದ ಪುಣ್ಯ. ಯಾಕೆಂದ್ರೆ ನಾವು ಜಾಲಪ್ಪಯ್ಯ ಸಾಹೇಬ್ರಿದ್ದಾಗ ಯಾವ ಥರ ನಾವು ಆಡಳಿತ ನೋಡಿದ್ವೋ ಅದೇ ಥರ ಅವ್ರಿಗೆ ಆ ತಾಕತ್ತು, ಆ ಕೆಚ್ಚು, ಪೊಗರು ಎಲ್ಲ ಇದೆ. ಒಬ್ಬ ಸಿ ಎಂ ಹತ್ರ ಕುತ್ಕೊಂಡು ಮಾತಾಡುವಷ್ಟು ಕೆಪಾಸಿಟಿ ನಮ್ಮ ಮುನಿಯಪ್ಪ ಸಾಹೇಬ್ರಿಗಿದೆ. ಅವರು ಸಿ ಎಂ ಕ್ಯಾಂಡಿಡೇಟ್. ನಮ್ಮ ರಂಗಪ್ಪಣ್ಣ ಹೇಳ್ದಂಗೆ ರಾಜಕೀಯ ನಿವೃತ್ತಿ ಆಗ್ತೀವಿ ಅಂತಲ್ಲ, ಅವರು ನಮ್ಮ ಕ್ಷೇತ್ರನ ಇದೇ ಥರ ಅಭಿವೃದ್ಧಿ ಕಡೆ ಏನು ಇವಾಗ ಹತ್ತು ಕೋಟಿ ಹನ್ನೆರಡು ಕೋಟಿ ಅಭಿವೃದ್ಧಿಗೂ ಬಡೆ ಕೊಡ್ತಾ ಇದೆ ರಸ್ತೆಗಳಿಗೆ, ಅದು ಇಷ್ಟರಲ್ಲೇ ಭೂಮಿ ಪೂಜೆಗಳ ಶಂಕುಸ್ಥಾಪನೆ ಮಾಡ್ತಾರೆ, ಕೆಲಸ ಮಾಡ್ತೀವಿ. ಇಪ್ಪತ್ತೈದು ಕೋಟಿ. ನಾನು ತಾಯಿನಲ್ಲಿ ಕೇಳ್ಕೊಳ್ಳೋದೊಂದೇ, ಹಿಂದೇನೋ ಸಿದ್ದರಾಮಣ್ಣ ಸರ್ಕಾರ ಕೆಲಸ ಮಾಡಿದೆ, ಏನೋ ಫ್ರೀ ಅಕ್ಕಿ, bus free, K B bill free, ಅದನ್ನ ಜನಕ್ಕೆ ಮನವರಿಕೆ ಮಾಡೋಕ್ಕೋಸ್ಕರ ಸರ್ಕಾರ ಆದೇಶ ಕೊಟ್ಟಿದ್ದಕ್ಕೆ ಮುನಿಯಪ್ಪ ಸಾಹೇಬರು ಕೆಲಸ ಕಾರ್ಯ ಬಿಟ್ಟು ಇವತ್ತು ಎಷ್ಟೇ ಕಾರ್ಯಕ್ರಮಗಳಿದ್ರು ನಮ್ಮ ಮುಖಂಡರಿಗೆ ಹೋಗ್ಬಿಟ್ಟು ಅವ್ರು ಬಂದಿದ್ದಾರೆ. ಅದಕ್ಕಿಂತ ಹೆಚ್ಚುವಾಗಿ ನೀವು ಬೆಳಗ್ಗೆಯಿಂದ ಹತ್ತು ಗಂಟೆಯಿಂದ ಕಾಯ್ಕೊಂಡಿದ್ದೀರಾ ಅಂದ್ರೆ ನಿಮ್ಮ ಮೇಲೆ ನಮ್ಮ ಮೇಲೆ ನಿಮ್ಗೆ ಎಷ್ಟು ಅಭಿಮಾನ ಇದೆ ಅಂತ ನಮ್ಗೆ ಅರ್ಥ ಆಗ್ತದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನನ್ನ ತಾಯಿಯಂದ್ರೆ ಹೇಳ್ದಂಗೆ ನಾವು ಕೆಲಸಗಳು ಮಾಡ್ಕೊಂಡು ಹೋಗ್ತೀವಿ. ನಿಮ್ಮ ಆಶೀರ್ವಾದ ನಮ್ಮ ಮೇಲಿರಲಿ. ನಿಮ್ದೇನೇ ಕುಂದುಕೊರತೆಗಳಿದ್ರು ಆ ಭಾಗದ ಮುಖಂಡರು ತಿಳಿಸ್ರಿ, ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗೋಣ, ಅಭಿವೃದ್ಧಿ ಕಡೆ ಓದ್ಕೊಳ್ಳೋಣ ಅಂತೇಳಿ ನಾನು ಜಾಸ್ತಿ ಮಾತಾಡೋಕೆ ಹೋಗಲ್ಲ. ಸಮಯ ಅಭಾವ ಇದೆ, ಸಾಹೇಬರು ನೆಕ್ಸ್ಟ್ ಮಾತಾಡ್ತಾರೆ, ಎಲ್ರಿಗೂ ತಿಂಡಿ ಅವಸ್ಥೆ ಇದೆ. ದಯಮಾಡಿ ಎಲ್ಲ ತಿಂಡಿ ತಿನ್ಕೊಂಡು ಹೋಗ್ಬೇಕು ಅಂತ ಕೇಳ್ಕೊಂಡು ನನಗೂ ಇಲ್ಲಿ ಕರೆಸಿ ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ನಾನು ಮಾತು ಮುಗಿಸ್ತೀನಿ. ದಯವಿಟ್ಟು.
ದಯವಿಟ್ಟು ಬರ್ತಾ ಇದ್ದಾರೆ. ಚಪ್ಪಾಳೆ, ಜೋರಾದ ಚಪ್ಪಾಳೆ ತಟ್ಟಿ.
ಆರೋಗ್ಯಕ್ಕೆ ಒಳ್ಳೆಯದು, ದಯವಿಟ್ಟು ಒಳ್ಳೆಯದು, ಚಪ್ಪಾಳೆ ತಟ್ಟಿ. ಈ ಒಂದು ಫಲಾನುಭವಿಗಳಿಗೆ ಧನ್ಯವಾದಗಳನ್ನು ಹೇಳ್ತಾ, ಚೆಕ್ ವಿತರಣೆ ಮಾಡಿದಂತ ಮಾನ್ಯ ಸಚಿವರಿಗೆ ಧನ್ಯವಾದಗಳನ್ನು ಹೇಳ್ತಾ, ಮುಂದಿನ ಒಂದು ಹಂತ ಶ್ರೀಯುತ ಚನ್ನಳ್ಳಿ ರಾಜಣ್ಣನವರು ಈ ಒಂದು ಕಾರ್ಯಕ್ರಮ ಮಾತಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಐಎಂ ಸ್ವಉದ್ಯೋಗ ಒಂದು ಅಡಿಯಲ್ಲಿ ಸಿಐಎಂ ವತಿಯಿಂದ ಚಾಮುಂಡೇಶ್ವರಿ ಸ್ವಸಹಾಯ ಸಂಘದ ಸದಸ್ಯರಿಗೆ ಎಂಬತ್ತೈದು ಸಾವಿರ ರೂಪಾಯಿಗಳ ಚೆಕ್ ಅನ್ನ ವಿತರಣೆ ಮಾಡ್ತಾ ಇದ್ದೇವೆ. ದಯವಿಟ್ಟು ಆ ಒಂದು ತಂಡದವರು ಸಿದ್ಧರಾಗಿರ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಈಗ ಜಿಲ್ಲಾ ಪಂಚಾಯತಿ ಮಾಜಿ ಅಧ್ಯಕ್ಷರು, ನಮ್ಮ ನಿಮ್ಮೆಲ್ಲರ ನಮ್ಮೆಲ್ಲರ.
ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಪಾರ್ಟಿ ಒಂದು ಘೋಷಣೆಯನ್ನು ಮಾಡಿದ್ದು, ಚುನಾವಣೆಗೆ ಮೊದಲು ಐದು ಗ್ಯಾರಂಟಿಗಳನ್ನು ಕೊಡ್ತೀವಿ ಅನ್ನೋ ಮಾತನ್ನು ಕೊಟ್ಟಿವಿ. ಮೊಟ್ಟ ಮೊದಲನೇ ಕ್ಯಾಬಿನೆಟ್ನಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು, ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು, ನಾವೆಲ್ಲ ಸೇರಿ ಐದು ಗ್ಯಾರಂಟಿಗಳನ್ನು ಜಾರಿ ಮಾಡಬೇಕು ಅಂತ ಮೊಟ್ಟ ಮೊದಲ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ತಗೊಂಡು ಸುಮಾರು ಒಂದು ನೀರು ನೂರು ದಿನಗಳ ಒಳಗಡೆ ನಾಲ್ಕು ಕಾರ್ಯಕ್ರಮಗಳನ್ನು ನಾವು ಜಾರಿ ಮಾಡಿದ್ವಿ. ಅದು ನಿಮ್ಗೆ ಗೊತ್ತಿದೆ, ಶಕ್ತಿ ಮತ್ತು ಗೃಹಜ್ಯೋತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಯುವ ನಿಧಿ ಶಿವಮೊಗ್ಗದಲ್ಲಿ ಇತ್ತೀಚೆಗೆ ನಾವು ಮಾಡಿದ್ವಿ. ಒಟ್ಟಾರೆ ವಚನ ಭ್ರಷ್ಟರಾಗದೆ ನುಡಿದಂತೆ ನಡೆದು ನಾವೆಲ್ಲ ಕೂಡ ಎಲ್ಲ ಕಾರ್ಯಕ್ರಮಗಳನ್ನು ಜಾರಿಗೆ ಮಾಡಿದ್ವಿ. ಪ್ರತಿ ಮನೆಗೂ ಕೂಡ ನಾಲ್ಕರಿಂದ ಐದು ಸಾವಿರ ರೂಪಾಯಿ ಇವತ್ತು ನಿಮಗೆ ಅನುಕೂಲ ಆಗುವಂಥದ್ದು ಮಾಡಿದ್ವಿ. ಈ ಅನ್ನಭಾಗ್ಯದ ಕಾರ್ಯಕ್ರಮವನ್ನು ಮೊಟ್ಟ ಮೊದಲು ಪ್ರಾರಂಭ ಮಾಡಿದ್ದು ಕೇಂದ್ರ ಸರ್ಕಾರದಲ್ಲಿ ಯು ಪಿ ಎ ಸರ್ಕಾರ, ನಾನು ಕೂಡ ಅಲ್ಲಿ ಮಂತ್ರಿ ಇದ್ದೆ. ಸನ್ಮಾನ್ಯ ಪ್ರಧಾನಮಂತ್ರಿಗಳಾಗಿದ್ದಂಥ ಮನಮೋಹನ್ ಸಿಂಗ್ ಅವರು, ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂಥ ಸೋನಿಯಾ ಗಾಂಧಿ ಅವರ ಮಾರ್ಗದರ್ಶನದಲ್ಲಿ ಭಾರತ ದೇಶದಲ್ಲಿ ಯಾರು ಕೂಡ ಊಟ ಇಲ್ಲ ಅಂತ ಮಲಗಬಾರದು, ಎಲ್ಲರೂ ನೆಮ್ಮದಿಯಾಗಿ ಊಟ ಮಾಡಬೇಕು ಅಂತ ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆ್ಯಕ್ಟನ್ನು ಜಾರಿಗೆ ತಂದು ಎರಡು ಸಾವಿರದ ಹದಿಮೂರರಲ್ಲಿ ಭಾರತದ ಕಟ್ಟಕಡೆಯ ವ್ಯಕ್ತಿಗೆ ಅನ್ನಭಾಗ್ಯವನ್ನು ಕೊಡಬೇಕಂತ ಒಂದು ಕಾನೂನನ್ನು ಮಾಡಿದ್ದಂಥ ಇತಿಹಾಸದಲ್ಲಿ ಅದು ಕೇಂದ್ರ ಸರ್ಕಾರ, ಯು ಪಿ ಎ ಸರ್ಕಾರ ಮತ್ತು ಕಾಂಗ್ರೆಸ್ ಸರ್ಕಾರ ಅನ್ನೋದನ್ನ ತಮಗೆ ತಿಳಿಯಕೊಡ್ತೀವಿ. ತದನಂತರ ಬಂದಂಥ ಎಲ್ಲ ಸರ್ಕಾರಗಳು ಅದನ್ನು ಜಾರಿ ಮಾಡ್ಕೊಂಡು ಬಂದಿದೆ. ಅದೇ ವರ್ಷದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗ್ತಾರೆ ಮೊದಲು ಮೊದಲು ಆ ದಿನ ಅವರ ಪ್ರಮಾಣ ವಚನ ತೆಗೆದುಕೊಂಡ ಒಂದೇ ಒಂದು ಗಂಟೆಯಲ್ಲಿ ಕ್ಯಾಬಿನೆಟ್ ಮಾಡಿ ನಾನು ಅನ್ನಭಾಗ್ಯ ಕಾರ್ಯಕ್ರಮವನ್ನು ಕೊಡ್ತೀನಿ ಅಂತ ದೇಶಕ್ಕೆ ತಿಳಿಸಿದರು. ನುಡಿದಂತೆ ನಡೆದರು. ಇವತ್ತು ಹತ್ತು ಕೆ ಜಿ ಅಕ್ಕಿ ಕೊಡಬೇಕನ್ನೋ ಚಿಂತನೆಯನ್ನು ಮಾಡಿದ್ದೀವಿ ನಾವು.
ಆದರೆ ಅಕ್ಕಿ ನಮ್ಮಲ್ಲಿ ಉತ್ಪಾದನೆ ಆಗ್ತಾ ಇಲ್ಲ, ಹೊರದೇಶಗಳಲ್ಲಿ ಉತ್ಪಾದನೆ ಆಗ್ತದೆ. ಕೇಂದ್ರದಲ್ಲಿ ಅಕ್ಕಿ ಇಲ್ದಿದ್ರು ಕೂಡ ಅವ್ರ ಹತ್ರ ಇದ್ರೂ ಕೂಡ ನಮಗೆ ಕೊಡುವಂಥ ಕೆಲಸ ಮಾಡಲಿಲ್ಲ ಅವರು. ಆದ್ದರಿಂದ ಅದಕ್ಕೆ ಬದಲಾಗಿ ನೂರ ಎಪ್ಪತ್ತು ರೂಪಾಯಿ ಅಲ್ಲಿಂದ ಕೊಡ್ತಾ ಇದ್ದಾರೆ. ಅಷ್ಟಾದರೂ ಕೂಡ ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳು ಈ ಕಾರ್ಯಕ್ರಮವನ್ನು ರೂವಾರಿಗಳಾಗಿದ್ದಾರೆ ಮುನಿರಾಜು. ಇಷ್ಟಾದರೂ ಕೂಡ ಈಗ ನಮಗೆ ಗೃಹಲಕ್ಷ್ಮಿ ಬಂದಿಲ್ಲ, ನನಗೆ ಆಧಾರ್ ಕಾರ್ಡ್ ಇಲ್ಲ, ಮತ್ತು ನಮಗೆ ಅನ್ನಭಾಗ್ಯದ ವ್ಯವಸ್ಥೆ ಆಗ್ತಾ ಇಲ್ಲ ಅಂತ ಹಲವಾರು ಅರ್ಜಿಗಳು ನನಗೆ ಕೊಟ್ಟಾಗ ನಾನೀಗಾಗಲೇ ಅವ್ರಿಗೆ ಒಪ್ಪಿಸಿದ್ದೀನಿ. ಎಲ್ಲ ಕೂಡ ಅವರು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿರೋದ್ರಿಂದ ಅವೆಲ್ಲ ಕೆಲಸವನ್ನು ಕೂಡ ಇವತ್ತೇನು ಅರ್ಜಿಗಳು ಬಂದಿವೆ, ವಾರ ಇಲ್ಲಿಂದ ಹದಿನೈದು ದಿನಗಳ ಒಳಗಡೆ ಅವ ಫೈಸಲು ಮಾಡಿ ನಿಮ್ಮ ಕೈಲಿ ಆಗದೆ ಇರೋವು ಜಿಲ್ಲಾ ಮಟ್ಟದಿದ್ದರೆ ಅಥವಾ ತಹಸೀಲ್ದಾರ್ದಿದ್ರೆ ತಹಸೀಲ್ದಾರ್ಗೆ ನೀವೇ ಇವತ್ತು ಈ ಜವಾಬ್ದಾರಿಯಲ್ಲಿ ನಿಂತಿದ್ದೀರಿ. ನಿಮ್ಮ ಮುಖಾಂತರ ಮಿನಿಸ್ಟ್ರಿಂದ ಆದೇಶಿಸಲ್ಪಟ್ಟಿದ್ದೇನೆ, ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ನೀವು ಬರಿಬೇಕು. ಹದಿನೈದು ದಿನದೊಳಗಡೆ ಅಂತ ನೀವು ಬರಿಬೇಕು. ನಾನು ಹೇಳ್ತಾ ಇದ್ದೀನಿ, ಹದಿನೈದು ದಿನದೊಳಗಡೆ ಏನು ಅರ್ಜಿಗಳು ಬಂದಿವೆ ತೂಬಗೆರೆ ಹೋಬಳಿಯಿಂದ ಇವತ್ತು ಸಾಕಷ್ಟು ಜನ ತಾಯಂದಿರು ಕೆಲವರು ಕಣ್ಣೀರಿಟ್ಟು ಆ ಎಳೆ ಆ ವಯಸ್ಸಿನಲ್ಲಿ ಇಳಿ ವಯಸ್ಸಿನಲ್ಲಿ ನನಗೆ ಕಾರ್ಡ್ ಬಂದಿಲ್ಲ ಅಂದರೆ ದೇಶದಲ್ಲಿ ನೂರಕ್ಕೆ ತೊಂಬತ್ತೈದು ಭಾಗ ಜನಕ್ಕೆ ನಾಲ್ಕೂವರೆ ಕೋಟಿ ಜನಕ್ಕೆ ನಾವು ಸೌಲಭ್ಯಗಳನ್ನು ಕೊಟ್ಟು ಇನ್ನೂ ಕೆಲವರು ಬಂದಿಲ್ಲ ಅಂದರೆ ಅದು ಜಿಲ್ಲಾ ಮತ್ತು ತಾಲೂಕು ಆಡಳಿತ ಜವಾಬ್ದಾರಿ ಆಗ್ತದೆ. ಅದರಲ್ಲಿ ವಿಶೇಷವಾಗಿ ಎಲ್ಲ ಕಾರ್ಯಕ್ರಮಕ್ಕೂ ರೂವಾರಿಗಳು ಉಸ್ತುವಾರಿಗಳು ನೀವಾಗಿದ್ದೀರಿ. ಮುನಿರಾಜ್ ಅವರಿಗೆ ನಾನು ಇವತ್ತು ಈ ವೇದಿಕೆ ಮುಖಾಂತರ ಹೇಳ್ತೇನೆ, ನೀವು ಹದಿನೈದು ದಿನದಲ್ಲಿ ಇವೆಲ್ಲ ಫೈಸಲ್ ಮಾಡಲೇಬೇಕು. ಅವ್ರು ಯಾರೂ ಕೂಡ ನಮಗೆ ವಂಚಿತರಾಗಿದ್ದೀವಿ ಅನ್ನೋ ಭಾವನೆ ಬರಬಾರ್ದು. ಇಷ್ಟೆಲ್ಲ ಕೊಟ್ಟು ನಾವು ಕೊಡೋಕೆ ತಯಾರಿದ್ರೆ ಅವ್ರಿಗೆ ಬೇಕಾಗಿರೋ ಒಂದು ದಾಖಲೆಗಳನ್ನು ತಯಾರು ಮಾಡಿ ಕೊಡ್ತಿದ್ರೆ ನಾವು ಬೇರೆ ಏನು ಕೆಲಸ ಮಾಡೋಕ್ಕೋಗೋದಿಲ್ಲ, ಅದನ್ನು ಮಾಡಬೇಕು ಅಂತ ಹೇಳ್ತಾ ಇವತ್ತು ನಾನು ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೀನಿ. ನೆಕ್ಸ್ಟ್ ಮೀಟಿಂಗ್ಗೆ ಇವತ್ತೇನು ಕೋಡ್ ಆಫ್ ಕಂಡಕ್ಟ್ ಇತ್ತು ಅಂತ ಮುನಿರಾಜ್ ಅವರು ಎಲ್ಲ ಇಲಾಖೆಯವರು ಇರಬೇಕು. ನಾನು ಮಾಡುವಂಥ ಸಭೆಯಲ್ಲಿ ಅಲ್ಲಿಂದಲ್ಲೇ ಅವರವರ ಅರ್ಜಿಗಳು ಅಲ್ಲೇ ತಗೊಂಡು ಫೈಸಲು ಮಾಡಬೇಕು. ಈಗ ಒಬ್ಬ ತಾಯಿ ಬಂದಿದ್ಲು, ರಸ್ತೆ ಅಡ್ಡ ಹಾಕ್ಬಿಟ್ಟಿದ್ದಾರೆ ಅಂತ ಕಣ್ಣೀರು ಹಾಕ್ತಾರೆ. ಯಾರು ಇದ್ದಾರೆ ಅಂದರೆ ಪೊಲೀಸ್ನವರು, ಏ ಪೊಲೀಸರು ಯಾರಿದ್ದಾರೆ? ಯಾವ್ರದು? ಚೌಕೊಂಡಳ್ಳಿ. ಲಿಮಿಟ್ ಬರುತ್ತೇನಪ್ಪ ನಿಮಗೆ? ನೋಡ ತಾಯಿ ಏನಂತ ರಸ್ತೆ ಅಡ್ಡ. ಪಾಷ ಅವರೇ, ನೀವು ಇವತ್ತು ಇವತ್ತು ಸ್ಪಾಟ್ಗೆ ಹೋಗಿ ನೋಡಿ ಕಾರಣ ಏನು, ಯಾಕೆ ಅಡ್ಡಾಕಿದ್ದಾರೆ ಅದನ್ನು ಬೀಳಿಸ್ಕೊಡಿ. ಕಾನೂನು ಮಾಡ್ತಾ ಇದ್ದೇವೆ, ಯಾರು ಕೂಡ ಜಮೀನಿಗೆ ಹೋಗೋದಕ್ಕೆ ತೊಂದರೆ ಇರಬಾರ್ದು. ಸನ್ಮಾನ್ಯ ರೆವಿನ್ಯೂ ಮಿನಿಸ್ಟರ್ ಕೃಷ್ಣ ಬೈರೇಗೌಡರು ಹೇಳಿದ್ದಾರೆ, ಕಾನೂನು ತರ್ತಾ ಇದ್ದೀವಿ, ಎಲ್ಲ ಜಮೀನ್ದಾರರಿಗೂ ಏನಾದರೂ ಕಾನೂನಿನಲ್ಲಿ ಇವತ್ತು ಅಡಚಣೆ ಇದ್ದ ರಸ್ತೆ ಇಲ್ಲದ್ರೆ ರಸ್ತೆ ಕೊಡುವಂಥ ಕೆಲಸ ತೀರ್ಮಾನವನ್ನು ತೆಗೆದುಕೊಂಡಿದ್ವಿ. ಯಾರು ಅದಕ್ಕೆ ಭಯಪಡ್ಬೇಕಾಗಿಲ್ಲ, ಎಲ್ರಿಗೂ ಕೂಡ ರಸ್ತೆ ಅವಕಾಶ ಮಾಡಿಕೊಡ್ತೀವಿ ಅನ್ನೋ ಮಾತನ್ನು ಸಂದರ್ಭದಲ್ಲಿ. ಸ್ಮಶಾನಗಳಿಗೆ, ಜಮೀನುಗಳಿಗೆ ಹೋಗುವ ರಸ್ತೆಗಳನ್ನು ನಾವು ಯಾರು ಕೂಡ ಅಡ್ಡ ಹಾಕಬಾರ್ದು. ಒಂದು ವೇಳೆ ರಸ್ತೆ ಇಲ್ಲದಿದ್ದರೆ ಆ ರಸ್ತೆ ಕೆಲಸವನ್ನು ನಾವು ಮಾಡ್ತೀವಿ ಸರ್ಕಾರ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅಧಿಕಾರಿಗಳು ಬಹಳ ಜವಾಬ್ದಾರಿಯಾಗಿ ಇಂಥ ಬಹಳ ಜಟಿಲವಾದಂಥ ಹಂತದಲ್ಲಿ ಮೂವತ್ತು ವರ್ಷ ಆಯಿತು ಖಾತೆ ಆಗಿಲ್ಲ ಅಂತ ಅಣ್ಣ ತಮ್ಮಂದ್ರೆ ಬೇರೆ ಹೋಗಿರ್ತಾರೆ, ಅವರವರ ಜಮೀನು ಅವ್ರಿಗೆ ಖಾತೆ ಆಗಬೇಕು, ಪಾವತಿ ವಾರಸು ಆಗಬೇಕು, ಕೋಡ್ ಮಾಡಬೇಕು, ಇವೆಲ್ಲ ನಾವು ಮಾಡದಿದ್ರೆ ಅರ್ಥ ಇಲ್ಲ. ಸರ್ಕಾರ ಸರ್ಕಾರ ಒಂದು ಸುಸಜ್ಜಿತವಾದ ಜನರ ಆಶೋತ್ತರಗಳಿಂದ ಇವತ್ತು ನೂರ ಮೂವತ್ತಾರು ಜನ ನಮ್ಮನ್ನು ಗೆಲ್ಲಿಸಿದ್ದಾರೆ, ನಮ್ಮ ಮೇಲೆ ನಂಬಿಕೆ ಇಟ್ಟಿದ್ದಾರೆ, ನಮ್ಮ ಪಕ್ಷದ ಮೇಲೆ ನಂಬಿಕೆ ಇಟ್ಟಿದ್ದಾರೆ, ನಮ್ಮ ಸರ್ಕಾರದ ಮೇಲೆ ನಂಬಿಕೆ ಇಟ್ಟಿದ್ದಾರೆ. ಆದರೆ ನಾವು ಅವ್ರ ಕೆಲಸವನ್ನು ಮಾಡೋದ್ರಲ್ಲಿ ಹಿಂಜರಿಬಾರ್ದು. ಕಾನೂನುಬದ್ಧವಾಗಿ ಅವ್ರಿಗೆ ರಸ್ತೆ ಆಗಲಿ ಮತ್ತು ಏನಿವತ್ತು ಕುಡಿಯೋ ನೀರಿನ ಪ್ರಾಬ್ಲಮ್ ಅದನ್ನು ಮೊದಲು ನಾವು ಬಹಳ, ಈಗ ಬೇಸಿಗೆ ಬಂತು ಮುನ್ರಾಜ್ ಅವರೇ, ನಿಮ್ಮದೇ ದೊಡ್ಡ ಜವಾಬ್ದಾರಿ. ಯಾವ ಭಾಗದಲ್ಲಿ ಕೂಡ ಕುಡಿಯೋ ನೀರಿಲ್ಲ ಅಂತ ಹೇಳಬಾರ್ದು, ಮುಂದೆ ಯೋಚನೆ ಮಾಡಿಕೊಂಡು ಅದಕ್ಕೆ ರೆಡಿ ಮಾಡಿಕೊಳ್ಬೇಕು ಅಂತ ಹೇಳ್ತಾ ಇವತ್ತು ಬಹಳಷ್ಟು ಜನ ಸೇರಿಸಿದೆ. ನಮ್ಮ ಪಕ್ಷದ ಎಲ್ಲ ಮುಖಂಡರಿಗೂ ಕೂಡ ವಿಶೇಷವಾಗಿ ನಾನು ಧನ್ಯವಾದಗಳು ತಿಳಿಸ್ತೀನಿ. ಸಂಘ ಸಂಸ್ಥೆಗಳು ಸಕ್ರಿಯವಾಗಿ ಪಾತ್ರ ವಹಿಸಿದೆ, ನೀವೆಲ್ಲ ಕೂಡ ಈ ಸದುಪಯೋಗ ಮಾಡಿಕೊಡ್ತೀವಿ. ಯಾವುದಾದ್ರೂ ಸೇರದೇ ಇದ್ರೆ ನೀವು ಈವರೆಗೆ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಅರ್ಜಿ ಕೊಡಿ, ಹದಿನೈದು ದಿನದಲ್ಲಿ ಅದನ್ನು ಫೈಸಲು ಮಾಡಬೇಕು ಅಂತ ಹೇಳಿದ್ದೀನಿ, ಅದು ಮಾಡಿಕೊಡ್ತೀವಿ ಅಂತ ಹೇಳ್ತಾ ಅತ್ಯುತ್ತಮವಾದ ಒಂದು ಕಾರ್ಯಕ್ರಮ ಮಾಡಿ. ಮೊಟ್ಟ ಮೊದಲು ನಿಮ್ಮ ಊರಿಗೆ ಬಂದಾಗ ಮೆಳೆಕೋಟೆ ಒಂದು ನಾಟಕಕ್ಕೆ ಕರೆಸಿದ್ರು ನಮ್ಮ ಚಿದಾನಂದ ಅವರು, ರಂಗಣ್ಣವರು, ಆಂಜನಪ್ಪನು. ಫಸ್ಟ್ ಬಂದಿದ್ದು ಯಾವ್ದು ನಾಟಕ ಅದು? ಕುರುಕ್ಷೇತ್ರದಲ್ಲಿ ಗೆದ್ದಿದ್ದೀವಿ ನಾವು, ಕುರುಕ್ಷೇತ್ರದಲ್ಲಿ ಗೆದ್ದಿದ್ದೀವಿ. ಕುರುಕ್ಷೇತ್ರ ನಾಟಕದಲ್ಲಿ ನನ್ನನ್ನು ಕರೆಸಿ ಆಶೀರ್ವಾದ ಮಾಡಿ ಅನ್ನುವ ಅಭಿಮಾನಿಡ ಅದಾಗಿಲ್ಲ ಅಭಿಮಾನಿ ಸರಿಯಾದ ಅರ್ಜುನ್ ಡೈ ಅಂತ ಬಾಗುಂಡು ದೇವಸ್ಥಾನಕ್ಕೆ ಹೋಗಿ ನಾವು ಈ ಕಾರ್ಯಕ್ರಮ ಪಕ್ಷಾತೀತವಾಗಿರ್ತದೆ. ಬಹಳ ಮುಖ್ಯವಾದ ಪಾತ್ರ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರಿರ್ತದೆ. ಇದನ್ನು ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ಸರ್ಕಾರಿ ಕಾಮಗಾರನ್ನ ಮಾಡಬೇಕಾಗಿರೋ ಜವಾಬ್ದಾರಿ ಯಾರಿಗಿದೆ ಅಂದ್ರೆ ತಾಲೂಕು ಮಟ್ಟದ ಅಧಿಕಾರಿಗಳು, ಆಯಾ ಗ್ರಾಮ ಪಂಚಾಯತಿಯ ಯಾವುದೇ ಪಕ್ಷದವರಿರಲಿ ಅವ್ರದ್ದು ಜವಾಬ್ದಾರಿ ಇದೆ ಅಂತೇಳಿ ನಾನು ಹೇಳ್ತಾ, ಇವತ್ತು ನಮ್ಮ ಶ್ರೀನಿವಾಸ್ ಅವರು ಪಂಚಾಯತಿ ಪಂಚಾಯತಿ ಅಧ್ಯಕ್ಷರು ಏನು ಬಂದಿದ್ದಾರೆ. ನಾನು ಅವರು ಫಸ್ಟ್ ಮೀಟಿಂಗಲ್ಲಿ ಬಂದಾಗ ನಮಗೇನೋ ಸರಿಯಾಗಿ ಅನುಕೂಲ ಆಗಲಿಲ್ಲ ಅಂತ ಸ್ವಲ್ಪ ಮಾತಾಡಿದ ಜ್ಞಾಪಕ ಇದೆ. ಹಾಂ, ತೂಬಗೆರೆಯಲ್ಲಿ ತೂಬಗೆರೆ ತೂಬಗೆರೆಯಲ್ಲಿ ಕೂಡ ಪ್ರತಿ ಪಂಚಾಯತಿಯಲ್ಲಿ ಒಂದು ಶಾಲಾ ಕಟ್ಟಡವನ್ನು ನವೀಕರಣ ಮಾಡಿ ಅದಕ್ಕೆ ಆಟದ ಮೈದಾನ, ಆಮೇಲಿಂದ ಕುಡಿಯೋ ನೀರು ಕುಡಿಯೋ ನೀರು ಮತ್ತು ಶೌಚಾಲಯ ಇವೆಲ್ಲವನ್ನು ಕೂಡ ಪ್ರತಿ ಪಂಚಾಯತಿ ಹೆಡ್ ಕ್ವಾರ್ಟರಲ್ಲಿ ಮೊದಲು ಮಾಡಿ ಆಮೇಲೆ ಹಳ್ಳಿಗಳಿಗೆ ಹಂತ ಹಂತವಾಗಿ ಮಾಡ್ತೀವಿ. ನಿಮಗೆ ಶುಭವಾಗಲಿ. ಸರ್ಕಾರಿ ಕೆಲಸಗಳನ್ನು ತಾರತಮ್ಯ ಇಲ್ಲದೆ ಎಲ್ಲ ಕೆಲಸಕ್ಕೂ ನೀವು ಬಂದು ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಜನರ ಕೆಲಸಕ್ಕೆ ಪಕ್ಷ ಇಲ್ಲ, ನೀವು ಒಟ್ಟಿಗೆ ಕೆಲಸ ಮಾಡಿ ಸರ್ವತೋಮುಖ ಅಭಿವೃದ್ಧಿ ಎಲ್ಲ ಜನರಿಗೂ ಮಾಡೋದಕ್ಕೆ ನೀವು ಮುಂದಾಗಬೇಕು ಅಂತ ಹೇಳ್ತಾ, ಇವತ್ತು ಬಹಳ ಮುಖ್ಯವಾದಂಥ ವಿಷಯ ಘಟ್ಟ. ಇವತ್ತು ಬಸವಣ್ಣವರು ಬುದ್ಧ, ಬಸವಣ್ಣ, ಗಾಂಧೀಜಿ ಮತ್ತು ಅಂಬೇಡ್ಕರ್ ಅವರ ಸಿದ್ಧಾಂತಗಳನ್ನು ಮಾಡೋದ್ರ ಮುಖಾಂತರ ಈ ರಾಷ್ಟ್ರದಲ್ಲಿ ಸಮಾನತೆ, ಸಮಗ್ರ ಅಭಿವೃದ್ಧಿ, ಎಲ್ಲ ಧರ್ಮಗಳ ರಕ್ಷಣೆ ಇವೆಲ್ಲವನ್ನು ಮಾಡೋ ಕೆಲಸ ನಮ್ಮ ಮೇಲೆ ಇದೆ. ರಾಮರ ಹೆಸರೇಳಿ ಓಟ್ ಕೇಳಕ್ಕೆ ಬರ್ತಾರೆ. ರಾಮರನ್ನ ಪೂಜೆ ಮಾಡದಿರೋದು ಯಾವ ಗ್ರಾಮದಲ್ಲಿ ಇಲ್ಲ, ಆಂಜನೇಯನ ಪೂಜೆ ಮಾಡಿದವರು ಯಾರೂ ಇಲ್ಲ. ಆದರೆ ಅವರು ಅದನ್ನು ಹೇಳ್ಕೊಡಕ್ಕೆ ಬರ್ತಾರೆ. ತಲೆತಲೆಮಾರುಗಳಿಂದ ನಮ್ಮ ಹಿರಿಯರೆಲ್ಲರೂ ಕೂಡ ಈ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ. ಹೊಸದಾಗಿ ರಾಮರ ಹೆಸರಲ್ಲಿ ಓಟ್ ಕೇಳಕ್ಕೆ ಬರ್ತಾರೆ, ನಂಬಬೇಡಿ. ರಾಮರಾಜ್ಯ ಮಾಡಬೇಕು ಅಂತ ಗಾಂಧೀಜಿಯವರು ಹೇಳಿದ್ರು. ಆ ಕೆಲಸ ಸಿದ್ದರಾಮಯ್ಯನವರು, ನಮ್ಮ ಡಿ ಕೆ ಶಿವಕುಮಾರ್ ಅವರು ಮಾಡಿದರು. ಯಾವ ಮನೆಯಲ್ಲಿ ಕೂಡ ಜ್ಯೋತಿ ಬೆಳಗಬೇಕು ಅಂತ ಹೇಳಿದ್ರು. ಯಾವ ಮನೆಯಲ್ಲಿ ಕೂಡ ಅನ್ನ ಇಲ್ಲ ಅಂತ ಮಲಗಬಾರ್ದು ಅಂತ ಹೇಳಿದ್ರು. ಯಾವ ತಾಯಂದ್ರಿಗೂ ಕೂಡ ಗ್ಯಾಸ್ ಇಲ್ಲ, ತರಕಾರಿಗೆ ದುಡ್ಡಿಲ್ಲ ಅನ್ನೋದು ಯೋಚನೆ ಮಾಡದೆ ಗಂಡಂದ್ರ ತರೋವರೆಗೂ ಕಾಯೋದು ಬೇಡ ಅಂತೇಳಿ ಆ ತಾಯಂದರಿಗೆ ಎರಡು ಸಾವಿರ ರೂಪಾಯಿಯನ್ನು ಕೊಡುವಂಥ ಕೆಲಸವನ್ನು ಮಾಡಿ ಅರ್ಥ ಮಾಡ್ಕೋಬೇಕಾಗ್ತದೆ. ಇವೆಲ್ಲ ಕಾರ್ಯಕ್ರಮವನ್ನು ಕೊಟ್ಟಿದ್ದೀವಿ. ಯುವಕರು ಇನ್ನೂ ಕೆಲಸ ಸಿಕ್ಕಿಲ್ಲ, ಈ ವರ್ಷದಲ್ಲಿ ಯಾರಿಗೆ ಕೆಲಸ ಸಿಕ್ಕಿಲ್ಲ, ಓದ್ಕೊಂಡಿರೋರು ಕೆಲಸ ಸಿಕ್ಕವರೆಗೂ ಎರಡು ವರ್ಷ ಇಪ್ಪತ್ನಾಲ್ಕು ತಿಂಗಳು ಅವರಿಗೆ ಯುವನಿಧಿಯನ್ನು ಕೊಡೋದು. ಬಹುತೇಕ ಭಾರತ ದೇಶದಲ್ಲಿ ಭಾರತ ದೇಶದಲ್ಲಿ ಒಂದು ಸರ್ಕಾರ, ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇಂಥ ಅತ್ಯುತ್ತಮವಾದಂಥ ಕೆಲಸವನ್ನು ಮಾಡಿದ್ದಾರೆ. ಸದುಪಯೋಗ ಮಾಡಿಕೊಳ್ಳಿ. ಮುಂದೆ ಈ ಕಾರ್ಯಕ್ರಮ ಐದು ವರ್ಷ ಕೂಡ ನಡೀತದೆ. ನಿಮ್ಮ ಆಶೀರ್ವಾದ ಇರಲಿ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.